S I T ಬಲೆಯಲ್ಲಿ ಮಾಜಿ ಮಂತ್ರಿ ರೇವಣ್ಣ ಕಿಡ್ನಾಪ್ ಕೇಸ್ನಲ್ಲಿ ಸ್ಥಳ ಮಹಜರು, ಹೊರಬರುತ್ತಾ pendrive secret Prajwal files. ಅಪ್ಪ ಮಗನಿಗೆ ಸೆಕ್ಸ್ ಹಗರಣದ ಕಂಟಕ ಎದುರಾಗಿರುವಂಥದ್ದು. ಎಸ್ಐಟಿ ಕಸ್ಟಡಿಯಲ್ಲಿ ಮಾಜಿ ಮಂತ್ರಿ ಎಚ್ ಡಿ ರೇವಣ್ಣ ಅವರಿದ್ದಾರೆ. ವಿಚಾರಣೆಯನ್ನ ಎದುರಿಸ್ತಾ ಇರುವಂಥದ್ದು. ನಾಲ್ಕು ದಿನಗಳ ಕಾಲ ಎಸ್ಐಟಿ ಕಸ್ಟಡಿಗೆ ಕೊಡ್ಲಾಗಿರುವಂಥದ್ದು. ಈಗ ಆಲ್ರೆಡಿ ಇಂದಿನಿಂದ ರೇವಣ್ಣ ಕರೆದೊಯ್ದು ಸ್ಥಳದ ಮಹಜರನ್ನ ಕೂಡ ಮಾಡುವಂತ ಸಾಧ್ಯತೆ ಇದೆ. ಕಿಡ್ನಾಪ್ ಕೇಸ್ನಲ್ಲಿ ನಾಲ್ಕು ದಿನ ಎಸ್ಐಟಿ ಕಸ್ಟಡಿಯಲ್ಲಿದ್ದಾರೆ ಎಚ್ ಡಿ ರೇವಣ್ಣ ಅವರು. ಇಂದು ಹಾಸನ ಹಾಗೂ ಕೆಆರ್ ನಗರದಲ್ಲಿ ಸ್ಥಳ ಮಹಜರನ್ನ ಮಾಡುವಂತ ಸಾಧ್ಯತೆ ಇದೆ. ಮೇಯ್ನ್ ಆಗಿ ಕಂಟಕ ಆಗಿರುವಂತದ್ದು ರೇವಣ್ಣ ಅವರಿಗೆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ. ಆ ಕೇಸ್ಗೆ ಸಂಬಂಧಪಟ್ಟಂತೆನೆ ಅವರು ಜೈಲಿನಲ್ಲಿ ಇರುವಂತದ್ದು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅವರಿಗೆ ಸ್ಥಳದ ಮಹಜರನ್ನ ಮಾಡಿಸುವಂತ ಸಾಧ್ಯತೆ ಇದೆ. ಇವತ್ತು ಮಹಿಳೆಯನ್ನ ಬಚ್ಚಿಟ್ಟಿದ್ದಂತ ತೋಟದ ಮನೆಯಲ್ಲಿ ಮಹಜರು ಮಾಡುವಂತ ಸಾಧ್ಯತೆ ಇದೆ. ಹೊಳೆನರಸೀಪುರದ ಮನೆಗೂ ಕೂಡ ಕರೆದೊಯ್ದು ಮಹಜರನ್ನ ಮಾಡ್ಲಾಗುತ್ತೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಎಸ್ I T ಅಧಿಕಾರಿಗಳು ಇವತ್ತು ರೇವಣ್ಣ ಅವರನ್ನ ಕರ್ಕೊಂಡು ಹೋಗ್ತಾರ, ಸ್ಥಳದ ಮಹಜರು ಆಗುತ್ತಾ ಕಾದ್ ನೋಡ್ಬೇಕು. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಆಪ್ತ ಸತೀಶ್ ಬಾಬು ಒಟ್ಟಿಗೆ ಕರೆದೊಯ್ದು ಸ್ಥಳ ಮಹಜರು ಮಾಡುವಂತ ಸಾಧ್ಯತೆ ಇದೆ. ಎಸ್ I T ಕಸ್ಟಡಿಯಲ್ಲಿರುವಂತ ರೇವಣ್ಣ ಈಗ ಆಲ್ರೆಡಿ ಕಣ್ಣೀರು ಹಾಕಿದ್ದಂಥದ್ರ ಬಗ್ಗೆನೂ ಕೂಡ ನಿಮ್ಗೆ ಹೇಳ್ತಾ ಇದ್ವಿ. ಒನ್ ಲೈನ್ ಆನ್ಸರ್ ಕೊಡ್ತಾ ಇದ್ದಾರಂತೆ ರೇವಣ್ಣ ಅವರು. ನನಗ್ ಗೊತ್ತಿಲ್ಲ, ಈ ಕಿಡ್ನಾಪ್ ಕೇಸ್ಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣಮೂರ್ತಿ, ಇವತ್ತು ಸ್ಥಳದ ಮಹಜರನ್ನ ಮಾಡ್ಲಾಗತ್ತೆ, ಸೊ ರೇವಣ್ಣ ಅವರನ್ನ ಕರ್ಕೊಂಡ್ ಬರ್ಲಾಗತ್ತೆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಏನಾದ್ರೂ ಅಧಿಕಾರಿಗಳು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರಾ? ಅಲ್ಲಿ ಏನಾದ್ರೂ ಪೊಲೀಸ್ ಪ್ರೊಟೆಕ್ಷನ್ ಅನ್ನ ಹಾಕಲಾಗಿದೆಯಾ? ಸ್ಥಳ ಮಹಜರು ಮಾಡುವಂತ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಇವತ್ತು ಅಂತ?
ಪೃಥ್ವಿ, ಸಾಮಾನ್ಯವಾಗಿ ಎಸ್ I T ತನಿಖೆಯಲ್ಲಿ ಇದೊಂದು ಕೂಡ ಪ್ರೊಸೀಜರ್ ಏನಂತ ಹೇಳಿದ್ರೆ ಆರೋಪಿಯನ್ನ ಕರ್ಕೊಂಡ್ಬಂದು ಸ್ಥಳ ಮಹಾಜರನ್ನು ಮಾಡಬೇಕು. ಏನು ಗಂಭೀರ ಆರೋಪಗಳೇನು ರೇವಣ್ಣವರ ವಿರುದ್ಧ ಕೇಳಿ ಬಂದಿದೆ, ಇದರ ಹಿನ್ನೆಲೆಯಲ್ಲಿ ಈಗ ಎಸ್ I T ತಂಡ ಅವರನ್ನ ಬಂಧಿಸಿತ್ತು. ಅದಾದ ನಂತರದಲ್ಲಿ ನ್ಯಾಯಾಲಯದ ಕೂಡ ಅವರನ್ನ ಹಾಜರುಪಡಿಸಿತ್ತು. ಆದ್ರೆ ನ್ಯಾಯಾಲಯ ಈಗ ನಾಲ್ಕು ದಿನಗಳ ಕಾಲ ಎಸ್ I ಟಿಯ ಬಂದ್ ಎಸ್ I ಟಿಗೆ ವಶಕ್ಕೆ ಅವರನ್ನ ನೀಡಿರ್ತಕ್ಕಂಥದ್ದು. ಇದೇ ಇದೇ ರೀತಿಯಾಗಿ ಎಸ್ I T ಅವರ ಮುಂದಿನ ವಿಚಾರಣೆ ಮುಂದಿನ ಭಾಗವಾಗಿ ಅವರನ್ನ ಏನು ಆರೋಪ ಮಾಡಿದ್ದಾರೆ ಆ ಸ್ಥಳಕ್ಕೆ ಕರ್ಕೊಂಡ್ಬಂದು ವಿಚಾರಣೆಯನ್ನ ಮಾಡಿ ಅಲ್ಲಿ ಆ ಸ್ಪಾಟ್ ಮಹಾಜರನ್ನು ಕೂಡ ಮಾಡಬೇಕಾಗುತ್ತೆ. ಇದೇ ರೀತಿಯಲ್ಲಿ ಹೊಳೆನರಸೀಪುರದಲ್ಲಿ ಸಂತ್ರಸ್ತರನ್ನ ಕರ್ಕೊಂಡ್ಬಂದು ಇಬ್ಬರು ಸಂತ್ರಸ್ತರನ್ನ ಹೊಳೆನರಸೀಪುರ ರೇವಣ್ಣನವರ ನಿವಾಸದಲ್ಲಿ ಮೊನ್ನೆಯಷ್ಟೇ ಎಸ್ I T ಅಧಿಕಾರಿಗಳು ಸ್ಥಳ ಮಹಾಜರನ್ನು ಕೂಡ ಮಾಡಿದ್ರು. ಸುಮಾರು ಹೊಳೆನರಸೀಪುರದಲ್ಲಿ ಆರು ಗಂಟೆಗಳ ಕಾಲ ತಪಾಸಣೆ ಮಾಡಿ ಇಂಚಿಂಚು ಮಾಹಿತಿಯನ್ನು ಕೂಡ ಎಸ್ I T ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಕೂಡ ಇದೇ ರೀತಿಯಾದಂತಹ ಏನು ಕೆಲ ಕೆಲ ಅವರ ರೇವಣ್ಣ ರೇವಣ್ಣವರಿಗೆ ಸೇರಿದ್ದಾರೆ ಸೇರಿದಂತಹ ಕೆಲ ಪ್ರದೇಶಗಳಲ್ಲೂ ಕೂಡ ಈಗಾಗಲೇ ಅವರು ಎಸ್ I T ಅವರು ತನಿಖೆಯನ್ನು ಕೂಡ ಮಾಡಿದ್ದಾರೆ. ಚನ್ನರಾಯಪಟ್ಟಣದಲ್ಲಿರ್ತಕ್ಕಂತಹ ಗನ್ನಿಕಡ ತೋಟ ಮತ್ತು ಪಡಲು ಪಡಲಿಪ್ಪೆ ಗ್ರಾಮದಲ್ಲಿರ್ತಕ್ಕಂಥ ಅವರ ತೋಟದ ಮನೆಯಲ್ಲೂ ಕೂಡ ಈಗ ಎಸ್ I T ತಂಡಗಳ ಶೋಧವನ್ನು ನಡೆಸಿದ್ದಾರೆ. ಇಂದು ಕೂಡ ಎಸ್ I T ಅಧಿಕಾರಿಗಳು ಹಾಸನಕ್ಕೆ ಹೊಳೆನರಸೀಪುರಕ್ಕೆ ಬಂದು ಏನು ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಪ್ರಕರಣ ಏನು ದಾಖಲಾಗಿದೆ, ಇದಕ್ಕೆ ಸಂಬಂಧಿಸಿದಂತೆ ರೇವಣ್ಣನವರ ಹಾಸನದ ಹಾಸನ ಜಿಲ್ಲೆಯ ಹೊಳೆನರಸೀಪುರ ನಿವಾಸಕ್ಕೆ ಕರ್ಕೊಂಡ್ಬಂದು ಎಸ್ I ಟಿಯ ಅಧಿಕಾರಿಗಳು ಅವರ ಮನೆಯಲ್ಲಿ ಏನು ಮಹಿಳೆ ಆರೋಪವನ್ನು ಮಾಡಿದ್ದಾರೆ, ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಚಿತ್ರೀಕರಣವನ್ನು ಮಾಡಿಕೊಂಡು ಆ ಏನು ವಿಡಿಯೋ ಚಿತ್ರೀಕರಣವನ್ನು ಮಾಡಿಕೊಳ್ಳೋ ಮುಖಾಂತರವಾಗಿ ಎಸ್ I T ಅಧಿಕಾರಿಗಳು ತನ್ನ ತನಿಖೆಯನ್ನು ಮುಂದುವರಿಸುವ ಸಾಧ್ಯತೆ ಇವತ್ತು ಕಂಡು ಬರ್ತಿದೆ. ಪೃಥ್ವಿ.